Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸೌಜನ್ಯ ಅವರ ತಾಯಿ ಕುಸುಮಾವತಿಯವರು ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಪ್ರತ್ಯೇಕವಾಗಿ ಎಫ್ಐಆರ್ ಆಗಬೇಕು, ಈ ಅಸಹಜ ಸಾವಿಗೆ ಸಂಬಂಧಪಟ್ಟಂತೆ ಸೂಕ್ತ ರೀತಿಯ ತನಿಖೆ ಆಗಬೇಕು ಅಂತ ಹೇಳಿ. ಸರ್, ಇದು ಮೇಲ್ಗಡೆ ಜಿಸ್ಟ್, ಬಟ್ ಇಂಟರ್ನಲ್ಲಿ ಆ ಅರ್ಜಿಯಲ್ಲಿರುವಂತಹ ಪ್ರಮುಖ ಅಂಶಗಳೇನು ಸರ್?
ಕುಸುಮಾವತಿ ಸೌಜನ್ಯ ಅವರ ತಾಯಿ ನನ್ನ ಮಗಳನ್ನು ಕೊಂದಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ. ಸೊ ಒಂದು ಅಮಾಯಕನನ್ನು ಬಂಧಿಸಿ ಅವನ ಮೇಲೆ ಕೇಸ್ ಹಾಕಿ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಈ ಥರನೇ ಎರಡು ಸಾವಿರದ ಇಸವಿಯಿಂದ ಎರಡು ಸಾವಿರದ ಹನ್ನೆರಡನೇ ಇಸವಿಯವರೆಗೆ ಎಪ್ಪತ್ನಾಲ್ಕು ಅಸಹಜ ಸಾವುಗಳು, ಅನ್ಯಾಚುರಲ್ ಡೆತ್ಸ್. ಅಂದರೆ ಅದು ನಾರ್ಮಲ್ ಡೆತ್ ಅಲ್ಲ, ಸಹಜ ಸಾವಲ್ಲ. ಅನ್ಯಾಚುರಲ್ ಡೆತ್ ಅಂದರೆ ಮರ್ಡರ್, ಸೂಸೈಡ್ ಮತ್ತು ಆಕ್ಸಿಡೆಂಟ್. ಇದು ಎಲ್ಲ ಕೂಡ ಕಾಗ್ನಿಸಬಲ್ ಅಫೆನ್ಸು. ಇದು ಮೊಕದ್ದಮೆ ರಿಜಿಸ್ಟರ್ ಮಾಡಬೇಕು. ಆದರೆ ಯಾವ ಕೇಸ್ಗೂ ಮೊಕದ್ದಮೆ ರಿಜಿಸ್ಟರ್ ಮಾಡಿಲ್ಲ. ಈಗ ಈ ಥರ ಅಸಹಜ ಸಾವಾದರೆ Karnataka rules two thousand four ಇದೆ, ಇನ್ಕ್ವೆಸ್ಟ್ ಪ್ರೊಸೀಡಿಂಗ್ ಅಂತ ಕೂಡ ಹೇಳ್ತಾರೆ. ಅಸಹಜ ಸಾವಾದರೆ ಪೊಲೀಸರು ಹೋಗಬೇಕು, ಫೋಟೋಗ್ರಫಿ ವಿಡಿಯೋಗ್ರಫಿ ಮಾಡಬೇಕು, ತಹಶೀಲ್ದಾರ್ಗೆ ಇಂಟಿಮೇಷನ್ ಕೊಡಬೇಕು, ತಹಶೀಲ್ದಾರ್ ಟೀಮು ಆ ಸ್ಥಳಕ್ಕೆ ಹೋಗಬೇಕು, ಶವ ತನಿಖೆ ಮಾಡಬೇಕು, ಆಮೇಲೆ ಪೋಸ್ಟ್ ಮಾರ್ಟಮ್ ಆಗಬೇಕು, ಪೋಸ್ಟ್ ಮಾರ್ಟಮಲ್ಲಿನೂ ಫೋಟೋಗ್ರಫಿ ವಿಡಿಯೋಗ್ರಫಿ ಮಾಡಬೇಕು, ಆಮೇಲೆ ಪೇಪರ್ಗಳಲ್ಲಿ ಕೊಡಬೇಕು ಇಂಥ ಒಂದು ಸಾವು ಆಗಿದೆ ಎಂದು. ಈಗ ಇನ್ಕ್ವೆಸ್ಟು ಪೋಸ್ಟ್ ಮಾರ್ಟಮಲ್ಲಿ ಅದು ಆಕ್ಸಿಡೆಂಟಾ ಅಥವಾ ಕೊಲೆನಾ ಅಥವಾ ಆತ್ಮಹತ್ಯೆನಾ ಅಂದು ಕಂಡು ಬರುತ್ತೆ. ಅದರ ಆಧಾರ ಮೇಲೆ ತನಿಖೆ ಮಾಡಬೇಕು. ಯಾಕಂದರೆ ಒಂದು ಹೆಣ ಬಿದ್ದರೆ ಅದು ಸರ್ಕಾರದ್ದದು. ನಮ್ಮ ದೇಶ ಏನು ಹೈದರಾಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಏನು ಇಲ್ಲ. ಸೊ ಒಂದು ಕಾನೂನು ವ್ಯವಸ್ಥೆ ಇದೆ. ಈ ಕಾನೂನು ವ್ಯವಸ್ಥೆಗೆ ಏನೂ ಒಂದು ಬೆಲೆ ಕೊಡದೆ, ಸಿ ಧರ್ಮಸ್ಥಳ ಅನ್ನೋದು ಒಂದು ಸಣ್ಣ ಊರು, ಹನ್ನೆರಡು ವರ್ಷದಲ್ಲಿ ಎಪ್ಪತ್ನಾಲ್ಕು ಸಾವು, ಅಸ ಎಲ್ಲನೂ ಅನ್ಯಾಚುರಲ್ ಡೆತ್ತು. ಈಗ ಎಪ್ಪತ್ತೊಂಬತ್ತರಿಂದ ತಗೊಂಡ್ರೆ ನಾನ್ನೂರ ಇಪ್ಪತ್ನಾಲ್ಕು ಸಾವು, ಎಲ್ಲ ಡಾಕ್ಯುಮೆಂಟೇಶನ್ ಇದೆ. ಈಗ ಯಾವ ಸಾವು ಯಾವತ್ತಾಯಿತು, ಅವ್ರ ಹೆಸರು ಏನು, ಅವರು ಮಹಿಳೆಯರ ಪುರುಷರ, ಇದೆಲ್ಲನೂ ಕಲೆಕ್ಟ್ ಮಾಡಿ ಇಷ್ಟೊಂದು ಸಾವುಗಳು ಆಗಿದೆ. ಇದನ್ನು ತನಿಖೆ ಮಾಡಬೇಕು. ಅದು ಆಕ್ಸಿಡೆಂಟ್ ಇರಲಿ, ಸೂಸೈಡ್ ಇರಲಿ ಅಥವಾ ಕೊಲೆ ಇರಲಿ, ಮಾಡಬೇಕು. ಅದು ಮಾಡಿಲ್ಲ. ಈಗ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ.
Nineteenth July twenty twenty five.
ಹ್ಮ್.
ಅದಕ್ಕೆ ಮೊದಲು ವುಮನ್ ಕಮಿಷನ್ ಅವರು ಲೆಟ್ರ್ ಬರೆದಿದ್ದಾರೆ, ಇಷ್ಟು ಸಾವುಗಳಾಗಿದೆ, ಇದು ಒಂದು ವಿಶೇಷ ತಂಡ ಮಾಡಿ ತನಿಖೆ ಮಾಡಬೇಕಂದು ಅವ್ರದ್ದು ಗ್ರೀವನ್ಸಸ್ಸು.
ಹ್ಮ್.
ಅದಕ್ಕೆ ಮೊದಲು ಏಯ್ಟಿ ತ್ರೀನಲ್ಲೇ ಪಾರ್ಲಮೆಂಟಲ್ಲಿ ಉಗ್ರ ಉಗ್ರಪ್ಪ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡ್ತಾರೆ, ಪಾರ್ಲ ಇದು ಅಸ ಅಸೆಂಬ್ಲಿನಲ್ಲಿ ಡಿಸ್ಕಷನ್ ಆಗುತ್ತೆ, ಸಾವುಗಳು ಆಗ್ತಾನೇ ಬರುತ್ತೆ. ಈಗ ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಸೌಜನ್ಯನ ಕೊಂದ ಮೇಲೆ ದೊಡ್ಡ ಹೋರಾಟ ನಡೆಯುತ್ತೆ.
ಹ್ಮ್. ಹೌದು.
ತದನಂತರ ಕೊಲೆನೂ ಇಲ್ಲ, ಆತ್ಮಹತ್ಯೆನೂ ಇಲ್ಲ, ಅಸಹಜದ ಸಾವೂ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಎರಡು ಸಾವಿರದ ಅದರಿಂದ ಹೋರಾಟ ಆದಮೇಲೆ ಹೆಂಗೆ ನಿಂತೋಯ್ತು ಅನ್ನೋದು ಇದೆಲ್ಲ ಒಂದು ಇನ್ಫರೆನ್ಸು.
ಹ್ಮ್.
ಈಗ ಸಿಟ್ ಕಾನ್ಸ್ಟಿಟ್ಯೂಟ್ ಮಾಡಿದರು,
ಹ್ಮ್.
ಗೊತ್ತು ಅದು ಬಗಲುಕುಡ್ಡೆ, ಅಲ್ಲಿನೂ ಹೆಣಗಳು ಸಿಕ್ತು, ಡೆಡ್ ಬಾಡಿ ಸಿಕ್ತು.
ಹ್ಮ್.
ಬಟ್ ಒಂದೇ F I R F I R ಹಾಕಿದ್ದು Chinnaiah thirty nine bar twenty twenty five.
ಹ್ಮ್. ಹ್ಮ್.
ಅದು ಬಿಟ್ಟರೆ ಬೇರೆ ಎಫ್ ಐ ಆರ್ ಆಗಿಲ್ಲ.
ಹ್ಮ್. ಏನಿದ್ರ ಅರ್ಥ?
ಅರ್ಥ ಏನು, ಯಾಕೆ ಮಾಡಿಲ್ಲ ಸಿಟ್ನವರು?
ಹ್ಮ್.
ಅರ್ಥ ಏನು?
ಹ್ಮ್.
ಅಲ್ಲಿ ನಾನ್ನೂರ ಇಪ್ಪತ್ನಾಲ್ಕು ಸಾವಾಗಿದೆ, ಯಾರು ಮಾಡಿದ್ದು, ಆ ಸಾವಿಗೆ ಯಾರು ಕಾರಣ?
ಹ್ಮ್. ಹ್ಮ್.
ಅವ್ರನ್ನ ಇದುವರೆಗೆ ಸಮನ್ ಮಾಡಿಲ್ಲ, ನೋಟಿಸ್ ಕೊಟ್ಟಿಲ್ಲ, ವಿಚಾರಣೆ ಮಾಡಿಲ್ಲ, ಏನೂ ಮಾಡಿಲ್ಲ.
ಹ್ಮ್. ಹ್ಮ್.
ಅಂದರೆ ಎಲ್ಲೋ ಷಡ್ಯಂತ್ರ, ಪಿತೂರಿ, ಒತ್ತಡ,
ಹ್ಮ್. ಹ್ಮ್.
ಪೊಲಿಟಿಕಲ್ ಪವರ್ಫುಲ್ ಇಂಟರ್ವೆನ್ಷನ್ ಆಗಿ ಆಗಿರಬೇಕು.
ಹ್ಮ್.
ಇಲ್ಲಾಂದರೆ ಹೆಂಗಾಗುತ್ತೆ ಅದು?
ಹ್ಮ್.
ಒಂದು ಸಣ್ಣ ಊರು, ಅದೇನು ಒಂದು ಲ ಒಂದು ಕೋಟಿ ಪಾಪ್ಯುಲೇಷನ್ ಇರೋ ಊರಲ್ಲ, ಸಣ್ಣ ಊರು, ಸಣ್ಣ ಪುಟ್ಟ ಗ್ರಾಮದಲ್ಲಿ ಇಷ್ಟೊಂದು ಸಾವುಗಳು ಆಗುತ್ತೆ.
ಗಾಡ್ ಗಾಡ್ ಗ್ರಾಮ ಅದು, ಪುಟ್ಟ ಗ್ರಾಮ. ಹ್ಮ್. ಹ್ಮ್.
ಯಾರು powerful,
ಹ್ಮ್.
muscle full, money full, ಎಲ್ಲ ಫುಲ್ಲು ಯಾರು?
ಹ್ಮ್. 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 ಹ್ಮ್.